ಮತ್ತೆ ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಬಂದಿರುವ ಮತ್ತೆ ನಮಗೆ ಹಿರಿಯರಾದ ನಮ್ಮ ಮಾರ್ಗದರ್ಶಕರಾದ ನಮ್ಮ ನೆಚ್ಚಿನ BK Hariprasad ಸಾಹೇಬ್ರೆ, ಮತ್ತೆ ಇಲ್ಲಿ ಒಂದು ವಿಚಾರ ಸ್ಪೆಷಲ್ ಟಾಕ್ ಕೊಡ್ಲಿಕ್ಕೆ ಬಂದಿರುವ ಆಯಿಷಾ ಫರ್ಜಾನ್ ಅವರೇ, ಮತ್ತೆ ಈ ಸಂಸ್ಥೆಗಳ ಪ್ರಧಾನ ಕಾರ್ಯದರ್ಶಿಗಳು ಸುನಿಲ್ ಬಜಾಲ್ ಅವರೇ, ಮೊಹಮ್ಮದ್ ಕುಂಜತ್ ಬೈಲ್ ಅವರೇ, ವೇದಿಕೆ ಮುಂಭಾಗದಲ್ಲಿರುವ ವೇದಿಕೆಯಲ್ಲಿರುವ ಎಲ್ಲ ನನ್ನ ಪ್ರೀತಿಯ ಗೆಳೆಯರೇ, ಮತ್ತೆ ಮಂಗಳೂರಿನ ಸಮಸ್ತ ನಾಗರಿಕರೇ, ಫ್ರೆಂಡ್ಸ್, ಬ್ರದರ್ಸ್, ಸಿಸ್ಟರ್ಸ್, ಎಲ್ಲರಿಗೂ ನಮಸ್ಕಾರ. ನಾನು 5 ವರ್ಷ ಆದಮೇಲೆ ಸ್ವಲ್ಪ ಕನ್ನಡ ಮಾತಾಡುವಾಗ ಮಿಸ್ಟೇಕ್ಗಳು ಬರ್ಬೋದು, ನೀವೆಲ್ಲರೂ ಸ್ವಲ್ಪ ಅದನ್ನು ಕ್ಷಮಿಸ್ಬೇಕು. ಯಾಕಂದ್ರೆ ಈಗ ನಾನು ಹೇಗಾಗಿದೆ ಅಂದ್ರೆ ಇಡೀ ದೇಶದಲ್ಲಿ ಓಡಾಡ್ತಾ ಇದ್ದೀನಿ, ಕೆಲವು ಕಡೆ ಹಿಂದಿ ಮಾತಾಡ್ತಾ ಇದ್ದೀನಿ, ತಮಿಳ್ ಮಾತಾಡ್ತಾ ಇದ್ದೀನಿ, ಆದ್ರೆ ಎಲ್ಲೋ ಒಂದು ಕಡೆ ಹೇಗೋ ಲ್ಯಾಂಗ್ವೇಜ್ ಅಡ್ಜಸ್ಟ್ ಆಗಿ ಬಂದ್ಬಿಡ್ತದೆ. ಸೊ ಎಲ್ಲಿಯಾದ್ರೂ ಒಂದು ಕಡೆ ತಮಿಳ್ ಅಥವಾ ಹಿಂದಿ ಬಂದ್ಬಿಟ್ರೆ ತಾವೆಲ್ಲ ಕ್ಷಮಿಸ್ಬೇಕು. ಅಂದ್ರೆ ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತ ಮಂಜುಳಾ ನಾಯ್ಕ್ ಅವರು ನನಗೆ ಹಿಡಿದುಕೊಂಡ್ರು. ಅಂದ್ರೆ ಬಿಟ್ಟೇ ಇಲ್ಲ. ನಾನು ಹೇಳಿದೆ ಎಷ್ಟೋ ಕಷ್ಟ ಇದೆ ಮೇಡಮ್ ಅಂತ, ಆಹಾ ಬರ್ಲೇಬೇಕು ಅಂತ ಹಿಡ್ಕೊಂಡ್ಬಿಟ್ರು. ನಾನೇನೋ ಒಂದು ಸಣ್ಣ ಕಾರ್ಯಕ್ರಮ ಮಾಡ್ತಾರೆ ಅಂತ ಬಂದು ಹಳು ಹೇಳಿ ಹೋಗೋಣ ಅಂತ ಅನ್ಕೊಂಡೆ. ಇಲ್ಲಿ ನೋಡಿದ್ರೆ ಇಷ್ಟು ದೊಡ್ಡ ಎಲ್ಲ ಮಕ್ಕಳು ಬೇರೆ ಬಂದಿದ್ದೀರಿ. ನನಗೆ ಬಹಳ ಪ್ರೀತಿಯ ವಿಷಯ ನನಗೆ ಸಂತೋಷವಾದ ವಿಷಯ ಏನಂದ್ರೆ, Mother Teresa is not a human being, she is mother. ಅವರನ್ನು ನೆನಪು ಮಾಡುವ, what she symbolises, ಅವ್ರು ಏನು ಅಂತ ನೆನಪು ಮಾಡುವ ಒಂದು ಕಾರ್ಯಕ್ರಮದಲ್ಲಿ ಇಷ್ಟು ಜನ ಇಲ್ಲಿ ಮಂಗಳೂರಲ್ಲಿ ಬಂದಿದ್ದೀರಿ ಅಂದ್ರೆ ಇದಕ್ಕಿಂತ ದೊಡ್ಡ ಒಂದು ಸಿಂಬಲ್ ಏನೂ ಇಲ್ಲ. ನನಗೆ ಅಷ್ಟೊಂದು ಖುಷಿ ಆಗ್ತಾ ಇದೆ. ಎರಡನೇದು, ಮಂಗಳೂರಲ್ಲಿ ನಾನು ಜಿಲ್ಲಾಧಿಕಾರಿಯಾಗಿ ಇದ್ದೆ, ಯಾರಿಗೂ ಗೊತ್ತು. ಅದೇ ಸಂದರ್ಭದಲ್ಲಿ ನಾನು ಅರ್ಧದಲ್ಲಿ ನನ್ನ ಕೆಲಸ ಬಿಟ್ಟು ಹೋಗ್ಬಿಟ್ಟಿದೆ. ಸೊ ಮಂಗಳೂರಿಗೆ ನನ್ನ ಕೆಲಸವನ್ನು ಇನ್ನೂ ನಾನು ಕಂಪ್ಲೀಟ್ ಮಾಡಿಲ್ಲ ಅಂತ ನನಗೊಂದು ಮನಸ್ಸಲ್ಲಿ ಇದೆ. ಸೊ ಯಾವಾಗಲೂ ಅದು ಒಂದು ಸಾರಿ ಇನ್ the next face ಇದೆಲ್ಲ ಕಂಪ್ಲೀಟ್ ಮಾಡಬೇಕು. ಮಂಗಳೂರು ಜೊತೆಗೆ ಆ ರಿಲೇಶನ್ಶಿಪ್ ನನಗೆ ಒಂಥರ ಪರ್ಮನೆಂಟ್ ಆಗ್ಬಿಟ್ಟಿದೆ. ನಾವು ಒಂದು ವೇಳೆ ಇಲ್ಲಿ ಟೆನ್ಯೂರ್ ಕಂಪ್ಲೀಟ್ ಮಾಡಿ ಹೋಗಿದ್ರೆ ನನಗೆ ಅದು ಎಫೆಕ್ಟ್ ಬಂದಿರಲ್ಲ. ಇಲ್ಲಿ ಅರ್ಧದಲ್ಲಿ ಹೋಗ್ಬಿಟ್ಟಿದೀನಿ ಅಲ್ಲ ಅಂತ ಹೇಳಿ ನನಗೆ ಯಾವಾಗಲೂ ಆ ಒಂದು ಗ್ಯಾಪ್ ಇದ್ದೇ ಇರ್ತದೆ. ಸೊ ಮಂಗಳೂರು ಜೊತೆಗೆ ಅದು ಟ್ರಾವೆಲ್ ನಂದು ಆಗ್ತಾನೆ ಇರ್ತದೆ. ಯಾಕಂದ್ರೆ ಅಷ್ಟೊಂದು ನಾನು I am always amazed by this place. ಈ ಜಾಗದಲ್ಲಿ ಏನೇನು ಇತಿಹಾಸಗಳು, ಏನೇನು ಕಲ್ಚರ್, ಎವ್ರಿ ಟೈಮ್ ನಾನು ಹೊರಗಡೆ ಹೋದ್ರೆ ಎಲ್ಲರೂ ಹೇಳ್ತಾ ಇದ್ದೇನೆ, ಅಂದ್ರೆ Mangalore is the first city state of India, city state. ಅಷ್ಟೊಂದು ಪೊಟೆನ್ಷಿಯಲ್, ಅಷ್ಟೊಂದು ಎವ್ರಿಥಿಂಗ್ is there ಈ ಜಗತ್ತಲ್ಲಿ. ಸೊ ಹಾಗಾಗಿ ಯಾವಾಗಲೂ ನನಗೆ ಬಹಳ ಖುಷಿ ಬರ್ಲಿಕ್ಕೆ. ಫಸ್ಟ್ ಟೈಮ್ ನಾನು ಈ ಸಾರಿ ಸ್ವಲ್ಪ ಡಿಫ್ರೆಂಟ್ ಆಗಿ ಫೀಲ್ ಮಾಡ್ತಾ ಇದ್ದೀನಿ. ಅಂದ್ರೆ ನಾನು ಜಿಲ್ಲಾಧಿಕಾರಿ ಆಗುವಾಗ ಅಷ್ಟೊಂದು ವೇದಿಕೆಯಲ್ಲೆಲ್ಲ ಮಾತಾಡಿಲ್ಲ, ನನಗೆ ಭಯ, ಈ ವೇದಿಕೆ ಮೈಕ್ ನೋಡಿದ್ರೆ ಭಯ, ಸ್ವಲ್ಪ ದೂರನೇ ಇರ್ತಾ ಇದ್ದೆ. ಬಟ್ ಈಗ ಮೈಕ್ ಮುಂದೆನೆ ಇರಬೇಕಾದ ಒಂದು ಪರಿಸ್ಥಿತಿ ಬಂದಿದೆ. ಎರಡನೇದು, ಇವತ್ತು ನಾನು ಮಂಗಳೂರಲ್ಲಿ ನೋಡಿದ್ರೆ ಅಲ್ಲಲ್ಲಿ ನನ್ನ ಪೋಸ್ಟರ್ ನೋಡಿ ನನಗೆ ಸ್ವಲ್ಪ ಗಾಬರಿ ಆಯ್ತು, ಇದೇನೋ ಡಿಫ್ರೆಂಟ್ ಆಗ್ಬಿಟ್ಟಿದೆ ಮ್ಯಾಂಗ್ಳೂರ್ ಅಂತ, ನಮ್ದೇ ಪೋಸ್ಟರ್ ಹಾಕಿದ್ದಾರೆ ಅಂತ. So I am very extremely happy, thankful to everybody, my friends, party members. ಇವತ್ತು ನಾನು ಜಾಸ್ತಿ ಭಾಷಣ ಮಾಡಲ್ಲ, ಯಾಕಂದ್ರೆ we have an expert to give that speech. And Hariprasad Saheb ಇರುವಾಗ, ಅಂದ್ರೆ ಈ ಸಚ್ ಅ ಟಾಲ್ ಪರ್ಸನ್, ನಾವೆಲ್ಲ ಇನ್ನೂ LKG ಅಲ್ಲಿ ಇದೀವಿ ಅವ್ರ ಮುಂದೆ. ಸೊ ಅವರಿಂದ ಬಹಳ ವಿಷಯಗಳು ನಾವು ತಿಳ್ಕೊಬೇಕಾಗ್ತದೆ. ಬಟ್ ಎರಡೆರಡು ಮಾತು ಮಾತ್ರ ನಾನು ಹೇಳಿ ನಿಮ್ಗೆ ಮುಗಿಸ್ಲಿಕ್ಕಿದ್ದೀನಿ. Mother Teresa stood for something. What is that? ಅದು ನಾವು ಅರ್ಥ ಮಾಡ್ಕೋಬೇಕು. ಮದರ್ ತೆರೇಸಾ ಮಾತ್ರ ಅಲ್ಲ, ಈ ದೇಶದಲ್ಲಿ ತುಂಬಾ ವರ್ಷದಿಂದ ಒಂದು ಫೈಟ್ ನಡೀತಾ ಇದೆ. ನಿಮ್ಗೆಲ್ಲ ಅದು ಗೊತ್ತಿದೆಯಾ ನನಗೆ ಗೊತ್ತಿಲ್ಲ, ಆದ್ರೆ ಒಂದು ದೊಡ್ಡ ಫೈಟ್ ನಡೀತಾ ಇದೆ. ಅದು ಏನಂದ್ರೆ, ಎರಡು ಮೈಂಡ್ ಸೆಟ್ ಇದೆ. ಮೈಂಡ್ ಸೆಟ್ ಅಂದ್ರೆ ಮನಸ್ಥಿತಿಗಳು. ಒಂದು ಮನಸ್ಥಿತಿ ಎಲ್ಲರನ್ನು ಸಮಾನವಾಗಿ ನೋಡುವುದು, ಈಕ್ವಲ್ ಆಗಿ ನೋಡುವುದು, ಎಲ್ಲರನ್ನು ಪ್ರೀತಿ ಮಾಡಿಸೋದು, ಎಲ್ಲರನ್ನು ಸಹೋದರತ್ವದಿಂದ ನೋಡುವುದು. ಇದು ಒಂದು ಮನಸ್ಥಿತಿ. ಇನ್ನೊಂದು ಮನಸ್ಥಿತಿ ಹೇಗಿರ್ತದೆ ಅಂದ್ರೆ, ನಾನ್ ಮೇಲೆ ನಿನ್ ಕೀಳೆ ಅಂತ ಥಿಂಕ್ ಮಾಡೋದು. ಈ ಎರಡು ಮನಸ್ಥಿತಿಗಳ ಮಧ್ಯದಲ್ಲಿ ಈ ದೇಶದಲ್ಲಿ ತುಂಬಾ ಟೈಮಿಂದ ಫೈಟ್ ನಡೀತಾ ಇದೆ.
ನಿಮ್ಗೆಲ್ಲ ಬುದ್ಧ ಗೊತ್ತಿದೆ. ಬುದ್ಧರು ಏನ್ ಮಾಡಿದ್ದಾರೆ? ಬುದ್ಧರು ಯಾವಾಗ ಹುಟ್ಟಿದ್ದಾರೆ? ಬುದ್ಧರು ಈ ಏನೋ ಒಂದು ದಬ್ಬಾಳಿಕೆ ಮಾಡುವ ವರ್ಚಸ್ವ ಮನಸ್ಥಿತಿಯನ್ನು ಎದುರಿಸಿ ಅವರು ಒಂದು ಮಾರ್ಗ, ಒಂದು ಈಕ್ವಲ್ ಮಾರ್ಗವನ್ನು ತೋರಿಸಿದ್ದಾರೆ. ಅದೇ ತರ ಈ ದೇಶದಲ್ಲಿ ತುಂಬಾ ವರ್ಷದಿಂದ ತುಂಬಾ ಜನ ಈ ಫೈಟ್ ಅಲ್ಲಿ ಇದ್ದರು. ಆ ಫೈಟ್ ಇವತ್ತು ನಡೀತಾ ಇದೆ. ಹೈರಾರ್ಕಿ ವರ್ಸಸ್ ಈಕ್ವಿಟಿ, ಏನು ಒಂದು ವರ್ಚಸ್ವ ಮತ್ತೆ ಈಕ್ವಿಟಿ. ಇದರಲ್ಲಿ ಯಾವ್ದು ನಮಗೆ ಒಳ್ಳೇದಂತ ನಿಮ್ಗೆ ಅನಿಸ್ತಾ ಇದೆ? ಈ ವರ್ಚಸ್ವ ಒಳ್ಳೇದ, ಸಮಾನತೆ ಒಳ್ಳೇದ? ಸಮಾನತೆ ತಾನೇ ಒಳ್ಳೇದು. ಎಲ್ಲರೂ ಒಪ್ತೀರಲ್ಲ? ನಾವೆಲ್ಲರೂ ಸಮ ಅಲ್ಲ, ಎಲ್ಲರೂ ಈಕ್ವಲ್, ಏನು ವ್ಯತ್ಯಾಸ ಇಲ್ಲ. ಅಂದ್ರೆ ನಮ್ ಸ್ವತಂತ್ರ ನಿಮ್ಗೆಲ್ಲ ಗೊತ್ತಿದೆ, ಸ್ವತಂತ್ರ ಹೋರಾಟ ನಡೀತಾ ಇತ್ತು. ಸ್ವತಂತ್ರ ಹೋರಾಟ ಕೂಡ ನೀವು ಬಹಳ ಜನ ಕೇಳಿದ್ರೆ ಏನ್ ಹೇಳ್ತಾರೆ, ಈ ಬ್ರಿಟಿಷ್ನರಿಗೆ ವಿರುದ್ಧವಾಗಿ ನಾವು ಸ್ವತಂತ್ರ ಹೋರಾಟ ಮಾಡಿದೀವಿ ಅಂತ ಹೇಳ್ತಾರೆ. ಆದ್ರೆ ನಾನು ಹಾಗೆ ತರ ನೋಡ್ತಾ ಇಲ್ಲ. ಬ್ರಿಟಿಷ್ನರ ಜೊತೆಗೆ ಅವರಿಗೆ ವಿರುದ್ಧವಾಗಿ ಮಾಡಿದೀವಿ, ಹೌದು, ಅದು ಒಂದು 30% ಮಾತ್ರ. ಆದ್ರೆ 70% ನಾವು ಈ ಸಮಾನತೆಗೋಸ್ಕರನೂ ಆ ಹೋರಾಟವನ್ನು ಮಾಡಿದ್ವಿ. ಆದ್ರೆ ಈ ಬ್ರಿಟಿಷ್ ಅವರು ಹೋದ ಮೇಲೆ ಈ ದೇಶ ಹೇಗಿರ್ಬೇಕು? ಹಾಗೇನೆ ಇರ್ಬೇಕಾ, ಈಗ ಆಗ್ಬೇಕಾ? ಸೊ ನಾವು ಈಗ ಆಗಬೇಕು ಅಂತ ನಮ್ಮ ಸ್ವತಂತ್ರ ಹೋರಾಟದಲ್ಲಿ ಹೋರಾಟ ಮಾಡಿದ್ವಿ. ನಿಮಗೆಲ್ಲ ಗಾಂಧೀಜಿ ಗೊತ್ತಿದೆ. ಗಾಂಧೀಜಿ ಏನ್ ಡ್ರೆಸ್ ಹಾಕಿದ್ರು? ಏನೂ ಇಲ್ಲ, ಅವರದ್ದು ದೋಟಿ ಮಾತ್ರ ಹಾಕಿದ್ರು. ಯಾಕೆ ಅವ್ರ ಹತ್ರ ಡ್ರೆಸ್ ಇಲ್ವಾ? ಯಾಕೆ ಮಾಡಿದ್ದಾರೆ? ಯಾಕೆ ಮಾಡಿದಾರೆ ಅಂದ್ರೆ, ನನ್ನ ದೇಶದಲ್ಲಿ ಇರುವ ಒಬ್ಬ ರೈತನಿಗೆ ಈ ಶರ್ಟ್ ಇಲ್ಲ, ನನಗೆ ಮಾತ್ರ ಯಾಕೆ ಅಂತ ಅದನ್ನು ಬಿಟ್ಟಾಕಿದ್ದಾರೆ. ಅದೊಂದು ಸಿಂಬಲ್, ನಾವೆಲ್ಲ ಸಮ ಅಂತ ಹೇಳುವುದಕ್ಕೆ ಆ ಮೆಸೇಜ್ ಅನ್ನು ಕೊಡ್ಲಿಕ್ಕೆ ಅವ್ರು ಮಾಡಿರುವ ಒಂದು ವಿಷಯ, ಕೃತ್ಯ. ಸೊ ಹಾಗಾಗಿ ಸ್ವತಂತ್ರ ಹೋರಾಟ ಇದೆಯಲ್ಲ, ಅದು ಸಮಾನತೆಗೋಸ್ಕರ ಮಾಡಿರುವ ಹೋರಾಟ. ಅದು ಯಾವುದೋ ಬ್ರಿಟಿಷ್ ವಿರುದ್ಧವಾಗಿ ಮಾಡಿರೋದು ಮಾತ್ರ ಇಲ್ಲ. ಹಾಗಾಗಿ ಸ್ವತಂತ್ರ ಆದ ಮೇಲೆ ನಾವೊಂದು ಸಂವಿಧಾನ ಮಾಡಿದೆವು. ಸಂವಿಧಾನ ಯಾಕೆ ಮಾಡಿದೀವಿ ಅಂದ್ರೆ, ಈ ಸಮಾನತೆಯನ್ನು ಒಂದು ಬರೆದು ಬಿಟ್ಟಿದೀವಿ. ಬರೆದ್ರೆ ಮತ್ತೆ ಯಾರು ಚೇಂಜ್ ಮಾಡಕ್ಕಾಗಲ್ಲ. ಸೊ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ನೇತೃತ್ವದಲ್ಲಿ ಆ ಪ್ಲಾನ್ ಅನ್ನು ನಾವು ಮಾಡಿದ್ದೇವೆ. ಈ ದೇಶವನ್ನು ಯಾವ ರೀತಿ ನಾವು ಸಮಾನ ಮಾಡ್ತೀವಿ ಅಂತ ಒಂದು ಪ್ಲಾನ್ ಅನ್ನು ಮಾಡಿದ್ದೇವೆ. ಅದಕ್ಕೆ ಮುಂಚೆ ಒಂದು ದೊಡ್ಡ ಸಮಸ್ಯೆ ಇತ್ತು. ಅಂದ್ರೆ ಈ ಸಮಾನತೆಯನ್ನು ಬಹಳ ಜನ ಒಪ್ಲಿಲ್ಲ, ಅವತ್ತು ಒಪ್ಲಿಲ್ಲ, ಇವತ್ತು ಒಪ್ಲಿಲ್ಲ. ಆದ್ರೆ ಭಾರತ ದೇಶ ಬರೀ ಸಮಾನತೆ ಮಾತ್ರ ಅಲ್ಲ, ನಿಮ್ಮೆಲ್ಲರಿಗೂ ಗೊತ್ತಿದೆ, ನಾನು ಹುಟ್ಟಿರೋದು ತಮಿಳುನಾಡಲ್ಲಿ. ನನ್ನ 35 ವಯಸ್ಸುವರೆಗೆ ನನಗೆ ತಮಿಳ್ ಬಿಟ್ಟು ಬೇರೆ ಲ್ಯಾಂಗ್ವೇಜ್ ಗೊತ್ತಿಲ್ಲ.
ಆದ್ರೆ 2 ವರ್ಷ ಇಲ್ಲಿ ಬಂದ ಮೇಲೆ, ಕರ್ನಾಟಕದಲ್ಲಿ ಬಂದ ಮೇಲೆ ನಮ್ಮ ಜನರ ಪ್ರೀತಿ ಎಲ್ಲ, ನನ್ನ ಕನ್ನಡ ಎಷ್ಟು ಈಸಿಯಾಗಿ ಬರ್ತಾ ಇದೆ. ನಾನು ಕೂಡ ಅನಿಸ್ತಿದ್ದೆ, ನಾನು ಕೂಡ ಈಗ ಹೇಗೋ ಹಿಂದಿ ಬರ್ತಾ ಇದೆ, ಹೇಗೆ ಹಿಂದಿ ಬರ್ತಾ ಇದೆ ಗೊತ್ತಿಲ್ಲ, ನನಗೆ ಬರ್ತಾ ಇದೆ. ಸೊ ನಾವೆಲ್ಲ ಬೇರೆ ಬೇರೆ ಜಾಗದಿಂದ ಬಂದಿದ್ದೇವೆ, ಬೇರೆ ಬೇರೆ ಭಾಷೆ ಮಾತಾಡ್ತಾ ಇದ್ದೀವಿ, ಬೇರೆ ಬೇರೆ ನೋಡಿದ್ರೆ ಬೇರೆ ಬೇರೆ ತರ ಇರ್ತೇವೆ, ಬೇರೆ ಬೇರೆ ದೇವರನ್ನು ಪೂಜೆ ಮಾಡ್ತೀವಿ, ಎಲ್ಲ ಬೇರೆ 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 ಬೇರೆ. ಈ ಬೇರೆ ಬೇರೆ ಅವರೆಲ್ಲ ಒಟ್ಟಿಗೆ ಇರ್ಬೋದಾ ಅಂತ ಒಂದು ದೊಡ್ಡ ಪ್ರಶ್ನೆ ಅವತ್ತೂ ಇತ್ತು. ಬಹಳ ಜನ ಅದು ಇಲ್ಲ ಅಂತ ಹೇಳಿದ್ರು. ಇಲ್ಲ ಅಲ್ಲ, ಬೇರೆ ಬೇರೆ ಜನ ಹೇಗೆ ಒಟ್ಟಿಗೆ ಇರಬಹುದು, ಒಂದೇ ಟೈಪ್ ಜನ ಒಂದೇ ಕಡೆ ಇರಬೇಕು ಅಂತ ಇನ್ನೊಂದು ಐಡಿಯಾ ಇತ್ತು. ಬಟ್ ನಾವು ಭಾರತವನ್ನು ಸೃಷ್ಟಿ ಮಾಡುವಾಗ ನಮ್ಮ ಸ್ವತಂತ್ರ ಹೋರಾಟದಿಂದ ನಾವು ಏನ್ ಕಲ್ತಿದ್ದೇವೆ, ಆ ಬ್ರಿಟಿಷ್ನರಿಗೆ ವಿರುದ್ಧ ನಾವೆಲ್ಲರೂ ಒಟ್ಟಿಗೆ ಹೋರಾಟ ಮಾಡಿದ್ದೇವೆ. ಸೊ ನಾವು ಒಟ್ಟಿಗೆ ಇರ್ತೇವೆ ಅಂತ ಒಂದು ಛಲ ಇಟ್ಟುಕೊಂಡು ಈ ದೇಶವನ್ನು ಕಟ್ಟಿದ್ದೇವೆ. ಅಂದ್ರೆ ಇಂಗ್ಲಿಷಲ್ಲಿ ಒಂದು ಪದ ಇದೆ, ಟಾಲರೇಟಿಂಗ್ ಡಿಫರೆನ್ಸಸ್ ಅಂತ, ಟಾಲರೇಟಿಂಗ್ ಡಿಫರೆನ್ಸಸ್. ಬಟ್ ನಮ್ಮ ಭಾರತ ಟಾಲರೇಟಿಂಗ್ ಡಿಫರೆನ್ಸಸ್ ಅಲ್ಲಿ ಮಾಡಿಲ್ಲ. We wanted to celebrate differences. ಅರ್ಥ ಡಿಫರೆನ್ಸ್ ಗೊತ್ತಿದೆಯಾ? Celebrate our differences. ನೀವು ಬೇರೆಯವರು, ನಾನು ಬೇರೆಯವನು, ಬಟ್ ನಿಮ್ಮ ಬೇರೆತನವನ್ನು ನಾನು ಆಚರಣೆ ಮಾಡ್ತೀನಿ ಅಂತ ಒಂದು idea is the idea of India. ಅದಕ್ಕೆ ನೀವು ನೋಡಿದ್ರೆ ನಮ್ಮ ಊರಲ್ಲಿ ಕ್ರಿಸ್ಮಸ್ ಆದ್ರೆ ಕ್ಯಾರಲ್ ಶುರು ಆಗ್ತದೆ, ನಾವೆಲ್ಲರೂ ಹೋಗ್ತೀವಿ ಕ್ಯಾರಲ್ಗೆ. ಅದು ಏನ್ ಹಾಡು ನಮ್ಗೆ ಗೊತ್ತಿಲ್ಲ, ನಾವು ಹೋಗ್ತೀವಿ, ಆದ್ರೆ ನಮಗೊಂದು ಸಂತೋಷ. ದಿವಾಲಿ ನಡೀತದೆ, ಎಲ್ಲರೂ ಬಂದು ಆಚರಣೆ ಮಾಡ್ತಾರೆ, ಅದು ಒಂದು ಸಂತೋಷ, ಎಲ್ಲರಿಗೂ ಬಂದು ಆಚರಣೆ ಮಾಡೋದು ಮಕ್ಕಳಿಗೆಲ್ಲ. ರಂಜಾನ್ ಆಗ್ತದೆ, ನಾವೆಲ್ಲ ಒಟ್ಟಿಗೆ ಸೆಲೆಬ್ರೇಟ್ ಮಾಡ್ತೇವೆ. ಈ ಡಿಫರೆನ್ಸಸ್ ಅನ್ನು ಸೆಲೆಬ್ರೇಟ್ ಮಾಡುವ ಒಂದು ಮನಸ್ಥಿತಿಯಲ್ಲ, this is India, this is called the idea of India. So ಈ ಐಡಿಯಾ ಆಫ್ ಇಂಡಿಯಾವನ್ನು ನೀವೆಲ್ಲ ಒಪ್ತೀರಾ ಇಲ್ವಾ? ಒಪ್ತೀವಲ್ಲ? ಈ ಐಡಿಯಾ ಆಫ್ India ಇದ್ರೆ ಎಷ್ಟು ಬ್ಯೂಟಿಫುಲ್ ಆಗಿದೆ, ಅಮೇಸಿಂಗ್. ಇದು ಪ್ರಪಂಚದಲ್ಲಿ ಇಷ್ಟು ವಿಭಿನ್ನತೆಯನ್ನು ಆಚರಣೆ ಮಾಡುವ ದೇಶ ಇಲ್ಲ. ಸೊ ಹಾಗಾಗಿ ನಾವು ಒಂದು ಸಂವಿಧಾನ ಮಾಡಿದ್ದೇವೆ, ಆ ಸಂವಿಧಾನದಲ್ಲೇ ಇದು ಸೆಲೆಬ್ರೇಷನ್, ಈಕ್ವಿಟಿ ಎಲ್ಲವನ್ನು ನಾವು ಅಲ್ಲಿ ಕೋಡಿಫೈ ಮಾಡಿಬಿಟ್ಟಿದ್ದೇವೆ. ಆ ಸಂವಿಧಾನದ ಮೇಲೆ ಈ 50-70 ವರ್ಷ ನಮ್ಮ ದೇಶ ನಡೀತಾ ಇದೆ. ಅದಕ್ಕೆ ನಾವೆಲ್ಲರೂ ಸುಖವಾಗಿ ಹ್ಯಾಪಿಯಾಗಿ ಇರ್ತೇವೆ. ಸೊ ನನ್ನ ಅಭಿಪ್ರಾಯಕ್ಕೆ ಬಹಳ ಜನ ಹೇಳ್ತಾರೆ ದೇವರು ಬೇರೆ ಬೇರೆ ರೂಪದಲ್ಲಿ ಬರ್ತಾರೆ ಅಂತ. ನಾನು ಹೇಳ್ತೀನಿ, ನಮ್ ಜೊತೆಗೆ ದೇವರು ಸಂವಿಧಾನದ ರೂಪದಲ್ಲಿ ಬಂದಿದ್ದಾರೆ. ಈ ಸಂವಿಧಾನ ಮಾತ್ರ ಇಲ್ಲದೆ ಹೋದ್ರೆ ನಾವು ಇವತ್ತು ಇಷ್ಟು ಒಂದು ಸಮಾನತೆಯಿಂದ, ಇಷ್ಟೊಂದು ಪ್ರೀತಿಯಿಂದ ಇರುವುದಿಲ್ಲ. ಸೊ ಹಾಗಾಗಿ ಇವತ್ತು ಮದರ್ ಅವರ ಒಂದು ಲಿವಿಂಗ್ ಸಂವಿಧಾನ.
ಅವರು ನಮಗೆ ಹೇಳ್ಕೊಟ್ಟಿರುವ ಮೆಸೇಜೇ ಇಷ್ಟು: you celebrate each other, don't tolerate. ಅಂದ್ರೆ ನಾವು ಸಹಿಸ್ಕೊಳ್ತೀವಿ ಅಂತಲ್ಲ, ನಾವು ಆಚರಣೆ ಮಾಡಬೇಕು ನಮ್ಮ ಡಿಫರೆನ್ಸ್ ಅನ್ನು. ಅದೇ idea of India, that is the idea of Mangalore. ನಾನ್ ನೋಡಿರುವವರೆಗೆ ಮ್ಯಾಂಗ್ಳೂರ್ಗಿಂತ ವಿಭಿನ್ನತೆ ನಾನು ಎಲ್ಲಿನೂ ನೋಡಿಲ್ಲ. ಒಂದೇ ಸ್ಟ್ರೀಟ್ ಅಲ್ಲಿ, ಒಂದೇ ಅಪಾರ್ಟ್ಮೆಂಟ್ ಅಲ್ಲಿ, ಒಂದೇ ಎಲ್ಲ different type of people. This is a mini India. That is why I keep saying Mangalore is a city state. So ನನ್ನ ಒಂದು ಪ್ರೀತಿಯ ರಿಕ್ವೆಸ್ಟ್ ನನ್ನ ಮಕ್ಕಳಿಗೆ, ವಿಭಿನ್ನತೆಯನ್ನು ಆಚರಣೆ ಮಾಡಬೇಕು, ನೀವು ಅದನ್ನು ಕಲಿಯಬೇಕು. ಅದರಲ್ಲಿರುವ ಖುಷಿ ಇದೆಯಲ್ಲ, ಅದು ಬಹಳ ಡಿಫರೆಂಟ್ ಖುಷಿ, ಬೇರೆ ಲೆವೆಲ್ ಖುಷಿ ಅದು. ಸೊ ಹಾಗಾಗಿ ನನ್ನ ರಿಕ್ವೆಸ್ಟ್ ಮತ್ತೆ ನನ್ನ ಎಲ್ಲರಿಗೂ ನನ್ನ ಒಂದು ಪಾಯಿಂಟ್ ನಾನು ಏನ್ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದ್ರೆ, that Mangalore is one perfect place. ಈ ಒಂದು ಡೈವರ್ಸಿಟಿಯನ್ನು ನಾವು ಆಚರಣೆ ಮಾಡುವ ಒಂದು ಪರ್ಫೆಕ್ಟ್. ನಮ್ಮ ಕಲ್ಚರ್ ಹಾಗೆ ಇತ್ತು, ಅದರಲ್ಲಿ ಎರಡು ಮಾತಿಲ್ಲ. ಎರಡನೇದು, ನಾನಿಲ್ಲಿರುವಾಗ ನಾನಿವತ್ತು ಎಲ್ಲ ಮಕ್ಕಳನ್ನು ನೋಡ್ತಾ ಇದ್ದೀನಿ. ನನಗೆ ಗೊತ್ತಿದೆ ಮಂಗಳೂರಲ್ಲಿ ಯಾರಿಗೆ ನನ್ನ ಇಷ್ಟ ಇದೆಯೋ ಇಲ್ಲಿಯೋ, ಮಕ್ಕಳಿಗೆ ಬಹಳ ಇಷ್ಟ ಇದೆ ಅಂತ. ಯಾಕಂದ್ರೆ ಇವತ್ತು ನನಗೆ ಮಳೆ ಬಂದ್ರೆ ಮೀಮ್ಸ್ ಬರ್ತದೆ. ನಮ್ಮ DC uncle ಇದ್ದಾರೆ, ಇವತ್ತಿರುವ DC uncle ಒಳ್ಳೆ DC uncle. ನಾನು ಹೇಳಿದೆ ಅವರಿಗೆ, ನೀನ್ ನನ್ನನ್ನು ಬೀಟ್ ಮಾಡ್ಬೇಕು ಅಂತ. ಅವ್ರು ಬೀಟ್ ಮಾಡ್ತಿದ್ದಾರೆ ಅಂತ ಅನ್ಕೊಂಡೆ ನಾನು. ಹಾಗಾಗಿ ಇದೆಲ್ಲ ಕೂಡ ನಾವು ಖುಷಿಯಾಗಿದ್ರೆ ಮಾತ್ರ ನಡೀತದೆ. ನಮ್ಮ ಬದುಕಲ್ಲಿ ಎಷ್ಟೇ ಸಮಸ್ಯೆಗಳು ಬರಲಿ, ಎಷ್ಟೇ diversity, ಎಷ್ಟೇ ಪ್ರಾಬ್ಲಮ್ ಬರಲಿ, ನಾವು ಬರೀ ಖುಷಿಯಿಂದ ಮಾತ್ರ ಅದನ್ನು ಟ್ಯಾಕಲ್ ಮಾಡಕ್ಕಾಗ್ತದೆ. ನಮ್ಮ ಫ್ರೆಂಡ್ಸ್ ಎಲ್ಲರೂ ಹಿರಿಯರೆಲ್ಲರೂ ಇದ್ದಾರೆ, ಅವ್ರಿಗೆ ಕೂಡ ಹೇಳ್ತೀನಿ, ಬಹಳ ಜನ ಬಹಳ ಸ್ಯಾಡ್ ಆಗ್ಬಿಟ್ಟಿದ್ದಾರೆ, ಏನಪ್ಪಾ ಪರಿಸ್ಥಿತಿ ಹೀಗಾಗಿದೆ ಹಾಗಾಗಿದೆ ಅಂತ. ಬಟ್ ಯಾವುದು ನಾವು ಒಂದು ಸ್ಯಾಡ್ನೆಸ್ ಇಂದ ಮ್ಯಾನೇಜ್ ಮಾಡಕ್ಕಾಗಲ್ಲ, ಅಥವಾ ಒಂದು ಕೋಪದಿಂದ ಮ್ಯಾನೇಜ್ ಮಾಡಕ್ಕಾಗಲ್ಲ. ಎಲ್ಲ ಪರಿಸ್ಥಿತಿಯನ್ನು ನಾವು ಸಂತೋಷವಿಂದನೇ, ಆಚರಣೆಯಿಂದನೇ ನಾವು ಮ್ಯಾನೇಜ್ ಮಾಡಬೇಕಾಗ್ತದೆ. ಈ ಸಾರಿ ಕಳೆದ ಒಂದು 3 ವರ್ಷಗಳಿಂದ, 3 ವರ್ಷ ಇಲ್ಲ, 1 ವರ್ಷ ಇಟ್ಕೊಳ್ಳೋಣ, 1 ವರ್ಷದಿಂದ ಸಂವಿಧಾನದ ಬಗ್ಗೆ ಎಲ್ಲರಿಗೂ ಗೊತ್ತಾಗಿದೆ. ಅಂದ್ರೆ ನಾನು ಇಲ್ಲಿ ಜಿಲ್ಲಾಧಿಕಾರಿ ಕೂಡ ಅಷ್ಟು ಗೊತ್ತಾಗ್ಲಿಲ್ಲ, ಕಳೆದ ಒಂದು ವರ್ಷದಿಂದ ಎಲ್ಲರಿಗೂ ಸಂವಿಧಾನ ಬಗ್ಗೆ ಗೊತ್ತಾಗಿದೆ. ನಾವು ಕೂಡ ಪಾರ್ಲಿಮೆಂಟ್ ಅಲ್ಲಿ ಇವತ್ತು, ಬೈ the way, ನಾನೀಗ ಪಾರ್ಲಿಮೆಂಟ್ ಒಳಗಡೆ ಹೋಗಿದ್ದೀನಿ, ನನಗೆ ಆಶ್ಚರ್ಯ ಆಗ್ತಾ ಇದೆ, ಯಾಕಂದ್ರೆ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ, ಹೋಗಿದ್ದೀನಿ. ಈಗ ಪಾರ್ಲಿಮೆಂಟ್ ಒಳಗಡೆ ಹೋಗಿದಾಗ ನಾವು ಕೂಡ ಈ ಒಂದು ಓದ್ ತಗೊಳ್ಳುವಾಗ ಸಂವಿಧಾನ ಬುಕ್ ಅನ್ನು ನಾವು ತೋರಿಸ್ತಾ ಇದೀವಿ, ನೋಡಿ ಇದು ನಾವು. ಸೊ ಹಾಗಾಗಿ ಮಕ್ಕಳಿಗೆ ಸಂವಿಧಾನದ ಬಗ್ಗೆ ಗೊತ್ತಿದೆಯೋ ಇಲ್ವೋ, ಸಂವಿಧಾನದ ಮೌಲ್ಯಗಳ ಬಗ್ಗೆ ಗೊತ್ತಿರಬೇಕು. ಆ ಪ್ರೀತಿಯಿಂದ ವಿಭಿನ್ನತೆಯನ್ನು ಆಚರಣೆ ಮಾಡುವ ನಮ್ದೇನು ಒಂದು ಬೇಸಿಕ್ ಇನ್ಸ್ಟಿಂಕ್ಟ್ ಇದೆ, ಅದನ್ನು ನಾವು ಎತ್ತಿ ಹಿಡಿಯಬೇಕು. ಮತ್ತೆ In my opinion, politics has to be for the future. ನಾವೆಲ್ಲ ಆಲ್ಮೋಸ್ಟ್ ಎಕ್ಸಿಟ್ ಲಾಂಜಲ್ಲಿ ಇದೀವಿ. Politics is for the children. ನಮ್ಮ ಪೊಲಿಟಿಕಲ್ ಪಾರ್ಟೀಸ್ ಎಲ್ಲರೂ ಕೂಡ ನಮ್ಮ ಮಕ್ಕಳಿಗೆ ಏನು ಒಳ್ಳೇದಿದೆ ಅದನ್ನು ನಾವು ಮಾಡಬೇಕು.